ರಾಜಕೀಯವಾಗಿ ನಿನ್ನನ್ನು ಮುಗಿಸಲು ನನ್ನದು ಒಂದು ದೊಡ್ಡ ಪಡೆಯಿದೆ. ಗಂಗೇಗೌಡರ ಮನೆಗೆ ಕೈಯಿಟ್ಟು ನೀ ಕೆಟ್ಟೆ ವಾಸಣ್ಣ. ತುಮುಲ್ ಮಾಜಿ ನಿರ್ದೇಶಕ ಚಂದ್ರಶೇಖರ್ ವಾಗ್ದಾಳಿ. ಗುಬ್ಬಿ: ನನ್ನ 25 ವರ್ಷಗಳ ರಾಜಕಾರಣವನ್ನು ಹೇಗೆ ಕುತಂತ್ರದಿಂದ ಮುಗಿಸಿದ್ದೀಯೋ ಹಾಗೆಯೇ ನಿನ್ನ 25 ವರ್ಷಗಳ ರಾಜಕೀಯ ಮುಗಿದು ನನ್ನ ಹಾಗೆ ತೋಟ ಕಾಯುವ ಕಾಲ ಹತ್ತಿರದಲ್ಲಿದೆ. ಜಿಕೆ ಗಂಗೇಗೌಡರ ಮನೆಗೆ ಕೈಯಿಟ್ಟು ನೀ ಕೆಟ್ಟೆ ಎಂದು ಗುಬ್ಬಿ ಶಾಸಕ ಎಸ್ಆರ್ ಶ್ರೀನಿವಾಸ್ ವಿರುದ್ಧ ಕೆಎಂಎಫ್ ಮಾಜಿ ನಿರ್ದೇಶಕ ಗೋಪಾಲಪುರ ಚಂದ್ರಶೇಖರ್ ವಾಗ್ದಾಳಿ ನಡೆಸಿದರು. ತಾಲೂಕಿನ ಗೋಪಾಲಪುರದ ತಮ್ಮ ಸ್ವಗೃಹದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆಎಂಎಫ್ ಚುನಾವಣೆಯಲ್ಲಿ ಜನಾಭಿಪ್ರಾಯದಿಂದ ಗೆದ್ದಿದ್ದೇನೆ ಎಂದು ಬೀಗುವ ನೀವು 5ರಿಂದ 8 ಲಕ್ಷ ಕೊಟ್ಟು ಮತ ಪಡೆದಿದ್ದು, ಜೊತೆಗೆ ಡಬಲ್ ಗೇಮ್ ಮಾಡುವವರ ಜೊತೆ ಸೇರಿ ನನ್ನನ್ನು ಸೋಲಿಸಲು ಮುಂದಾಗಿದ್ದು, ಅದನ್ನ ಬಿಟ್ಟು ಬೇರೇನೂ ಇಲ್ಲ. ನನ್ನ 25 ವರ್ಷಗಳ ರಾಜಕೀಯ ಹೇಗೆ ಮುಗಿದಿದೆಯೋ ಹಾಗೆ ನಿಮ್ಮ ರಾಜಕೀಯ ಅಂತ್ಯವಾಗಲಿದೆ ಎಂದು ಗುಬ್ಬಿ ಶಾಸಕರನ್ನ ರಾಜಕೀಯವಾಗಿ ಮುಗಿಸುವ ಮಾತುಗಳನ್ನು ಮಾಜಿ ನಿರ್ದೇಶಕರು ತಿಳಿಸಿದರು. ನನ್ನನ್ನು ತೆಗೆದ ನಿನ್ನನ್ನು ತೆಗೆಯಲು ನನ್ನದು ಒಂದು ಪಡೆ ಇದೆ. ಗಂಗೇಗೌಡರ ಮನೆಗೆ ಕೈಯಿಟ್ಟು ನೀ ಕೆಟ್ಟೆ. ಸುದೀರ್ಘ 25 ವರ್ಷಗಳಿಂದ ಯಾವುದೇ ರಾಜಕೀಯ ಬೆರೆಸದೆ ಸಹಕಾರ ಸಂಘ ನಡೆಸಿಕೊಂಡು ಬಂದ ನನ್ನನ್ನು ಮುಗಿಸಲು ನಿಮ್ಮ ಧರ್ಮಪತ್ನಿಯನ್ನು ಕರೆತಂದ ಹಾಗೆ ನಿನ್ನನ್ನು ಮುಗಿಸಲು ಮುಂದೊಬ್ಬ ಬಂದೇ ಬರುತ್ತಾನೆ. ನಿಮ್ಮ ರಾಜಕೀಯ ಅಂತ್ಯ ಕಂಡೇ ಕಾಣುತ್ತೆ. ನನ್ನನ್ನು ರಾಜಕೀಯವಾಗಿ ಮುಗಿಸಲು ನಿನ್ನ ಜೊತೆಗೆ ಕೈಜೋಡಿಸಿದ್ದ ಡಬಲ್ ಗೇಮ್ ಮಾಡುವವರ ದೂರವಿಟ್ಟು ರಾಜಕಾರಣ ಮಾಡು ಎಂದು ತಿಳಿಸಿದರು.
ನೀನು 25 ರಾಜಕಾರಣನ ಅಂತ್ಯ ಮಾಡೋಕ್ಕೆ ಹೊರಟಿದ್ದೆ. ರಾಜಕಾರಣ ಅಂತ್ಯ ಮಾಡಿದ್ದೆ ಬಿಟ್ಟರೆ ನಾನು ಸಾಮ್ನಲ್ಲಿ ಅಂತ್ಯ ಮಾಡೋಕ್ಕೆಲ್ಲ. ಒಂದೇ ಒಂದು ಮಾತು ಹೇಳೋದು, ನಿನಗೂ ಒಬ್ಬ ನನಗೆ ಹೆಂಗೆ ನಿಮ್ಮ ಮನೆ ನುಡ್ಸಿ ತಂತು ರಾಜಕಾರಣದಿಂದ ಲೆಟ್ರ್ ಕೊಟ್ಟು ನನಗೆಲ್ಲ ಅಧಿಕಾರ ಉಪಯೋಗಿಸ್ಕೊಂಡು ಸರ್ಕಾರ ಉಪಯೋಗಿಸ್ಕೊಂಡು ಹಿಂಸೆ ಕೊಟ್ಟು ತೊಂದರೆ ಕೊಟ್ಟು ನನ್ನ ಹೆಂಗೆ ತೆಗ್ದಿದ್ಯೋ, ಖಂಡಿತ ವಾಸಣ್ಣರೇ, ಗುಬ್ಬಿಯಪ್ಪನ ಬದುಕಿದ್ರೆ ನಿನ್ನ ಎದುರಿಗೆ ಒಬ್ಬ ಉಟ್ಕೊಂಡೇ ಉಟ್ಕೊಂತಾನೆ. ನನ್ನ ಹೆಂಗೆ ನಾನು ತೋಟ ಕಾಯಕ್ಕೆ ಬಿಟ್ಟಿದೆಯೋ ನಿನ್ನೂ ತೋಟ ಕಾಯ ಅಂತ ಗಂಡು ಇನ್ನು 3 ವರ್ಷ ಉಟ್ಕೊಂತಾನೆ. ನನ್ನಂಗೆ 25 ವರ್ಷ ರಾಜಕಾರಣದ ನಾನು ತೆಗ್ದಿದ್ಯೋ ನಿನ್ನೂ ಹಂಗೆ ತಗ್ಯ ಅಂತ ಒಬ್ಬ ಮನುಷ್ಯ ಉಟ್ಕೊಂಡೇ ಉಟ್ಕೊಂತಾನೆ. ಆ ಭಗವಂತನೇ ಸಾಕ್ಷಿ, ನಿಂದು ಇದು ಲಾಸ್ಟ್ ರಾಜಕಾರಣ ವಾಸಣ್ಣ, ಇದು ಲಾಸ್ಟ್ ರಾಜಕಾರಣ. ನಮ್ಮ ಅಣ್ಣಂಗೆ ಹೇಳ್ತಾ ಇರೋದು, ಗಂಗೇಗೌಡ್ರ ಮನೆ ಕೈಕ್ಬಾರ್ದಾಯ್ತು ನೀನು, ಖಂಡಿತ ಕೈಕ್ಬಾರ್ದಾಯ್ತು. ಇದು ಉತ್ತಮವಾದ ಮನಸ್ಥಾನ ಇದು.
ಎಲ್ಲೋ ಕಾಡ್ಕೊಂಡು ಬೇಡ್ಕೊಂಡು ಇನ್ನೊಂದು ಮತ್ತೊಂದು. ಗಂಗೇಗೌಡ್ರ ಮನೆಗೆ ಹೆಂಗೆ ಕೈ ಇಕ್ಕಿದೀಯೋ ನೀನು ತೆಗಿಯೋಕ್ಕೆ? ಗಂಗೇಗೌಡ್ರ ಮನೆ ಹೆಂಗೆ ಕೈ ಇಕ್ಕಿದ್ರು? ರಾಮೇಗೌಡ್ರ ಮನೆ ಕೈ ಇಕ್ತಂಗೆ ಗಂಗೇಗೌಡ್ರ ಮನೆ ಕೈ ಇಕ್ಕಿರೋದು. ಯಾವತ್ತು ನಿಮ್ಗೆ ಓಟ್ ಹಾಕ್ತಲೇ ಇದ್ರು ನಿಮ್ಮ ಮನೆಗೆ ಎಲ್ಲೋ ಅಂತ ಶ್ರೇಯಸ್ ಬಯಸ್ತಿದ್ದೆ ನಾನು. ನಿಮ್ಮ ಮನೆಗೆ ಶ್ರೇಯಸ್ ಬಯಸ್ತಿದ್ದೆ ನಾನು. ಎಲ್ಲೋ ಅಂತವ ನಿಂದೇನು ದೃಷ್ಟಿ ಅಂತ ಅಂತ ನಿಂದು ಒಂದೇ ಒಂದು ಒಳ್ಳೆತನ ಐತೆ. ಆ ಒಳ್ಳೆತನ ಏನು ಅಂತಂದರೆ, ಯಾರೋ ಪೊಲೀಸ್ ಸ್ಟೇಷನ್ ಕೇಸ್ ಹೋದಾಗ ಕೇಸ್ ಹಾಕ್ಸಲ್ಲ, ಎಲ್ಲ ರಾಜಿ ಮಾಡಿ ಎಲ್ಲ ಒಳ್ಳೆತನ ಉಳಿಸ್ಕೊಂಬಂದಿದ್ದೆ. ಯಾಕಿಂತ ಕೆಟ್ಟ ರಾಜಕಾರಣಕ್ಕೆ ಇಳಿದೆ, ಯಾಕಿಂತ ವ್ಯವಸ್ಥೆಗೆ ಇಳಿದೆ ಅಣ್ಣ ನೀನು? ಇಳಿಬಾರ್ದಾಯ್ತಣ್ಣ ನೀನು. ಇವೆಲ್ಲ ಬೇಕಿರಲಿಲ್ಲ ಅಣ್ಣ, ಇವೆಲ್ಲ ಬಡಬಕ್ರು ಬೇಕಿತ್ತೇನಣ್ಣ? ನಿಮ್ಮ ಮನೆ ನಿಲ್ಸತ್ತೆ, ಬೇರೆ ನೀನು ಸೋಲ್ಸ್ಬೇಕಾಯ್ತು ಕಣ ನಾನು ಅದು ಒಪ್ಕೊಂತಿದ್ದೆ ಕಾರಣ ನಾನು. ಇಂಥ ಮೋಸನ ಮಾಡಿದ್ದು. ಇವೆಲ್ಲ ಲೆಟ್ರ್ ಕೊಟ್ಟು DRಗೆ DCಗೆ ಲೆಟ್ರ್ ಕೊಡ್ತೀಯ? ನಾನೇನು ಮಾಡಿದ್ದೀನಿ? ಬಾ ನಮ್ಮ ಊರಿಗೆ ಬಂದು ನಾನೇನು ಮಾಡಿದ್ದೀನಿ, ನಾನೇನು ಕೆಲಸ ಮಾಡಿದ್ದೀನಿ, ಡೈರಿಲಿ ದುಡ್ಡು ತಿಂದಿನ, ಡೈರಿ ಕಟ್ಟಿದ್ದೀನ, ದೇವಸ್ಥಾನ ಕಟ್ಟಿದ್ದೀನ, ಏನು ಮಾಡಿದ್ದೀನಿ ನಾನು? ಬಾ, ಯಾಕಣ್ಣ ನೀನು ಲೆಟ್ರ್ ಕೊಡ್ತೀಯಾ? ಯಾಕಣ್ಣ ಇವೆಲ್ಲ ವ್ಯವಸ್ಥೆ ಮಾಡ್ತೀಯಾ? ಯಾಕಣ್ಣ ಇಂಥ ತಪ್ಪು ಮಾಡ್ತೀಯಾ? ನನ್ನ ಹೆಂಗೆ ತೆಗ್ದಿದ್ಯೋ ನಿನ್ನೂ ಹಂಗೆ ತೆಗ್ಯೋರು ಉಟ್ಕೊಂಡೇ ಉಟ್ಕೊಂಡು ನಂದು ಹೆಂಗೆ 25 ವರ್ಷ ರಾಜಕಾರಣ ನಾನು ಕ್ಲೋಸ್ ಮಾಡಿದ್ಯೋ ನಂದ? ನಿಂದು 25 ವರ್ಷ ಕ್ಲೋಸ್ ಆಗುತ್ತೆ. ಇದು 25 ವರ್ಷ ನಿಂದು ಮುಗೀತೈತೆ. ನಿಂದು ಉಟ್ಕೊಂತಾರೆ ಕಾರಣ ದೇವ್ರನ್ನೇ ಉಟ್ಕೊಂತಾರೆ ಶಾಸಕರೇ, ದೇವ್ರನ್ನೇ ಉಟ್ಕೊಂತಾರೆ. ನೀನು ಸೋಲ್ಸಿಲ್ಲ, ಇವತ್ತು BJPಯವರು ಎಲ್ಲರೂ ಹೇಳಲ್ಲ. ಒಂದು ಸಮಾಜ, ಒಂದು ಅಂಟುಸ್ಥಾನ ನಂದೇ ಆದಂತ ಐತೆ. ಇವತ್ತೆಲ್ಲ ಸೋಲ್ಸಿದ್ದೀವಿ, ರಾಜಕಾರಣದ ಮಂತ ಕೂತ್ಕೊಂತ ಇಟ್ಕೋಬೋದು. ಇವತ್ತು ಬೇಜಾರಾಗಿ ಮನೆ ತಾವಿದ್ದೀನಿ. ನನ್ನ ಕರಮತ್ತಿಂದ ನೀನು ಹೆಂಗೆ ತೆಗೆದೋ ನಿನ್ನ ತೆಗ್ಯೋಕ್ಕೆ ನಮ್ಮದು ಒಂದು ಪಡೆ ಐತೆ. ಎಲ್ಲ ನೋಡ್ತಾವ್ರೆ ಈ ಜಗತ್ತು, ಈ ತಾಲೂಕು ಎಲ್ಲ ನೋಡ್ತಾ ಐತೆ. ಇದಕ್ಕೆಲ್ಲ ಕೈ ಇಕ್ಕಿದ್ಯಾ? ಗಂಗೇಗೌಡ್ರ ಮನೆ ಕೈ ಇಕ್ಕಿದ್ಯಾ? ನೀನು ಉದ್ಧಾರ ಆಗದೆ ಸಾಕ್ಷಿ, ಮುಂದಕ್ಕೆ ನೀನು MLA ಆಗದೆ ಸಾಕ್ಷಿ. ಗುಬ್ಬಿ ಚನ್ನಬಸವೇಶ್ವರರು ನೋಡ್ತಾವ್ರೆ, ಅದೇ ಸಾಕ್ಷಿ ಕಾರಣ, ಇನ್ನೇನು ಹೇಳಲ್ಲ ಕಾರಣ ವಚನ. ಗಂಗೇಗೌಡ್ರ ಮನೆ ಕೈ ಇಕ್ಕಿದ್ಯಾ, ರಾಮೇಗೌಡ್ರ ಮನೆ ಕೈ ಇಕ್ತಂಗೆ ಪದೇ ಪದೇ ಹೇಳ್ತೀನಿ. ನಿಮ್ಮ ಮನೆಗೆ ಕೈ ಇಕ್ಕೊಂಡಿರೋದು, ಬೇರೆದು ಕೈ ಇಕ್ಕಿಲ್ಲ. ಇವೆಲ್ಲ ಮಾಡಬೇಡ. ಯಾಕೆ ಇವೆಲ್ಲ ಮಾಡಿ ಮಾಡಿ ಇವೆಲ್ಲ ವ್ಯವಸ್ಥೆ ಮಾಡ್ತೀಯ? ಒಳ್ಳೆ ಆಡಳಿತ ಮಾಡಿದ್ದೆ, ಎಲ್ಲೋ ಒಂದು ವಿಚಾರಕ್ಕೆ ಯಾವುದೂ ಇವು ಕೋಪ್ರೇಟಿವ್ ಬರ್ದಂಗೆ ಎಲ್ಲೋ ಒಂದು ವಿಚಾರವಾಗಿ ಹೋಗಿದ್ದೆ. ನಾವು ಎಲ್ಲೋ ಅಂತವ ನಿಮ್ಗೆ ಓಟ್ ಹಾಕೋರ್ನ ಯಾರು? ನಾನು ಇವತ್ತು 125 ಸಂಘ, 133 ಸಂಘ, ನಾನು ಯಾರು ಯಾವ ಪಕ್ಷ ಯಾವ ಪಾರ್ಟಿ ಅಂತ ಕೇಳ್ತಿರಲಿಲ್ಲ. ವಾಸಣ್ಗೆ ಹಾಕೋರು ನನ್ನ ಜೊತೆಲಿದ್ದರು, JDSಗೆ ಹಾಕೋರು ನನ್ನ ಜೊತೆಲೇ ಇದ್ದರು, BJPಗೆ ಹಾಕೋರು ನನ್ನ ಜೊತೆ, BJP ನಾನು ಯಾವನಿಗೆ ಹೇಳ್ತಿರ್ಲಿಲ್ಲ ನಾನು ಸಹಕಾರಿ ಸಂಘದಲ್ಲಿ. ಅಷ್ಟೆಲ್ಲ ಇದ್ರ ಸಮೇತ ನನ್ನ ಮೇಲೆ ಕಣ್ಣಿಕ್ಕಿ ಮಾಡಿದೆ ಇದನ್ನೆಲ್ಲ. ನಾನು ಇವತ್ತು ಹೇಳ್ತೀಯ ನನ್ನ ಅಧ್ಯಕ್ಷ ಕೇಳಕ್ಕೆ ಹೋಗಿರಲಿಲ್ಲ ಅಂತ. ತಿಪ್ಟೂರ್ಗೆ ಹೋಗಿಲ್ವಾ, ತುರುವೇಕೆರೆಗೆ ಹೋಗಿಲ್ವಾ, ನೀನು ಎಲ್ಲೆಲ್ಲಿಗೆ ಹೋಗಿಲ್ವಾ? ಒಂದೊಂದು ಕೋಟಿ ಎರಡೆರಡು ಕೋಟಿ ತಗೊಂಡಿದ್ದಪ್ಪ, ನಡೀಲಿಲ್ಲ, ಸುಮ್ಮನಾದೆ ನೀನು.
ಹಾಂ, ಸಾಮ್ರಾಜ್ಯ ಕಟ್ಟೋದು ಕಷ್ಟ, ತೆಗಿಯೋದು ಭಾಳ ಸುಲಭ. ಇವತ್ತೊಂದು ಸಾಮ್ರಾಜ್ಯ ಕಟ್ಟಿದ್ದೆ, ಜೇನು ಒಳ್ಳೆ ಜೇನುಗೂಡಿದ್ದಂಗಿದ್ದು, ಆ ಜೇನುಗೂಡಿಗೆ ಕಲ್ಲು ಹೊಡೆದು ಎಬ್ಬರಿಸಿ ಮುತ್ಕೊಂಡಿದ್ದೀರಿ ನೀವು. ಮುಂದೆ ಅನುಭವಿಸ್ತೀರ, ಅನುಭವಿಸ್ತೀರ, ಅನುಭವಿಸ್ತೀರ. ನೋಡ್ರಿ ವಾಸಣ್ಣರೇ, ನಾನು ಮಾತಾಡ್ತಿರಲಿಲ್ಲ ವಾಸಣ್ಣವರೇ, ಮಾತಾಡೋ ಹೊತ್ತಿಗೆ ಮಾತಾಡಿದೆ ನನ್ನ ಬಗ್ಗೆನ. ನಾನು ಎಲ್ಲಿ ನಿಂತ್ಕೊಳ್ಳೋಣ ಅಂತ ನಿಮ್ಮ ಹತ್ರಕ್ಕೆ ಬಂದಿದ್ದೆ, ಯಾವಾಗ ಹೇಳಿದ್ದೆ? ಆತಪೂರ್ವಕವಾಗಿ ಹೇಳಿದೆ, ಮನೆ ಕಳಿಸಿರಲಿಲ್ಲ ನೀನು ಅಂತಾನ. ಯಾಕೆ ಕಳಿಸಿದ್ದೆ? ನೀವು ಗೆಲ್ಬೇಕಾಯ್ತು. ನೀವು ಮನೆ ಹತ್ರ ಕಳಿಸಿ ನೀವು ಮಾತಾಡ್ಸಿರೋದು, ನಾನು ಒಪ್ಕೊಂಡ. ಅವತ್ತು ಹೇಳಿದೆ ನಿಮಗೆ, ಇಲ್ಲಿ ರಾತ್ರಿ 2 ಗಂಟೆಯಲ್ಲಿ ಫೋನ್ ಮಾಡಿ, 2 ಗಂಟೆಯಲ್ಲಿ ರೀ ಫೋನ್ ಮಾಡಿ ಕೊಟ್ಟಿದ್ದು. ಏನಣ್ಣ, ಒಬ್ಬ ಶಾಸಕರು ನಿಮ್ಮ ಎದುರಿಗೆ ನೀವಾರ ನಿಂತ್ಕೊಂಡಿದ್ರೆ ನಾನು ಹಿಂದುಳ್ಕಂತಿದ್ದೆ, ನೀವು ಈಗಲೂ ಸಮಯ ಅವಕಾಶ ಐತೆ, ನೀವು ನಿಂತ್ಕೊಳ್ಳಿಬೇಕು, ಇನ್ನೂ ಅರ್ಜಿ ಹಾಕಿ ನೀವು ನಿಂತ್ಕೊಳ್ಳಿಬೇಕಾದ್ರೆ ಏನು ಬೇಕಾದ್ರೂ ಮಾಡ್ಬೋದು, ನಿಮ್ಮ ಬೇಕಾದ್ರೆ ನಿಮಗೋಸ್ಕರ ಬಿಟ್ಕೊಡ್ತೀನಿ, ನಿಮ್ಮ ಮನೆಯವ್ರಿಗೆ ಬಿಟ್ಕೊಡಲ್ಲ ಅಂತ ಹೇಳಿದ್ದೆ. ಅದು ನನ್ನ ಫೋನಲ್ಲಿ ಮಾತಾಡಿಲ್ಲ, ಅವ್ರು ಫೋನ್ ಮಾಡಿ ಕೊಡೋತಿ ಮಾತಾಡಿದೆ. ಅಣ್ಣ ನೀವು ನಿಂತ್ಕೊಳ್ಳಿ, KMF president ಆದರೆ ಜಿಲ್ಲೆಗೆ ಒಳ್ಳೇದಾಗ್ತದೆ, ನೀವು ಬೇಕಾದ್ರೆ ನಿಂತ್ಕೊಳ್ಳಿ, ಬೇಕಾದ್ರೆ ನಾವು ಹಿಂದುಳ್ಕೊಳ್ಳೋದು ಇನ್ನೊಂದು ಯೋಚನೆ ಮಾಡೋಣ ಅದನ್ನು, ನೀವೆಲ್ಲ ಈ ರೀತಿ ಎಲ್ಲ ಕಾರಣ ಅಂತ ಅಷ್ಟು ಮಾತಾಡಿದ್ದೀನಿ ಬಿಟ್ರೆ ಮಂತಕ್ಕೆ ಹೋಗಿ ನನ್ನ ಕೆಲಸ ಕಾರ್ಯನ ವಾಪಸ್ ತಕ್ಕಂತೀನಿ ಅಂತೇಳಿ ಆಮೇಲೆ ಬೆಂಗಳೂರಿಗೆ ಹೋಗಿ ಎಲ್ಲೂ ಮಾತಾಡಿಲ್ಲ. ಪದೇ ಪದೇ ಹೇಳ್ತೀನಿ, ಇವತ್ತು ನೀನು ಶಾಸಕರಾಗಬೇಕಾದ್ರೆ ವೀರಣ್ಣಗೌಡರು ಟಿಕೆಟ್ ತಪ್ಪಿಸಿ ಪರ್ಮನೆಂಟ್ ಟಿಕೆಟ್ ಕೊಟ್ಟಿದ್ದು MLA ಆಗಿದ್ದಿಲ್ಲ, MLA ಆಗ್ತಿರಲಿಲ್ಲ. ಅದು GS Basavaraju ನೆನೆಸ್ಬೇಕು ನೀವು. ಎರಡನೇದು, ಅವತ್ತು MLA ಆಗಬೇಕಾದ್ರೆ KN ರಾಜಣ್ಣವರೇ ಕಾರಣ. ಇವತ್ತು ನಿಮ್ಮ ಮನೆಯವರು ಏನಾದರೂ ಡೈರೆಕ್ಟರ್ ಆಗಬೇಕಾದ್ರೆ ಇಮಿಡಿಯೇಟಾಗಿ ಸಕಾಲಕ್ಕೆ ಚುನಾವಣೆ ಮಾಡಿದರೆ 10 ಜನ ನಾವೇ ಗೆಲ್ತಿದ್ದೋ, 10 ಜನ ನಾವೇ ಗೆಲ್ತಿದ್ದೋ. ಪರ್ಫೆಕ್ಟಾಗಿ ನಮ್ಮನ್ನೆಲ್ಲ ಸೋಲ್ಸ್ಬೇಕು ಮಾಡಬೇಕು ಅಂತ ಒಂದು ವರ್ಷ ಮುಂದಕ್ಕೆ ಹಾಕಿರು, ಅದರಿಂದ ಇವ್ರು ಮನೆಯವ್ರು ಗೆದ್ದಿರೋದು. ಎಲ್ಲ ಅಲ್ಲಿ ಹಾಕಿದ್ರು ನೀವು ಕಂಡಾಗ ನೀವು ಪತ್ರಕರ್ತರು. ಇವತ್ತು ನನ್ನ ಮಗಳೆಲ್ಲ ಚೆನ್ನೈಪಾಳ್ಯದಲ್ಲಿ ಹಾಲು ಹಾಕಿವ್ರೆ, ಒಂದು ವರ್ಷದ ಪಕ್ಕ ಡಾಕ್ಯುಮೆಂಟ್ ಕೊಡ್ತೀನಿ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ತೀನಿ. ಒಂದು ವರ್ಷ 1.5 ವರ್ಷ ಹಾಲು ಹಾಕಿದ್ರೆ ನನ್ನ ಮಗಳು ಸ್ಟೇಟ್ಮೆಂಟ್ ಕೊಡ್ತೀನಿ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ತೀನಿ. ಅವ್ರು ಹಾಲು ಹಾಕಿರೋ ಸ್ಟೇಟ್ಮೆಂಟ್ 4 ತಿಂಗ್ಳದ್ದು ಕೊಡ್ತಾರೆ, ಇನ್ನು 2-6 ತಿಂಗಳು ಹಾಲು ಹಾಕ್ಬೇಕು, ಡೈರೆಕ್ಟ್ ಆಗಬೇಕು, ಕಂಟೆಕ್ಟ್ ಮಾಡಬೇಕು ಅಂತ. 4 ತಿಂಗಳು ಹಾಲು ಹಾಕಿರೋ 2 ತಿಂಗಳು ಕೈ ಬಟ್ವಾಡೆ ತಗೊಂಡವ್ರೆ. ಇದಲ್ವ ಮೋಸ? ವಾಸಸ್ಥಳ ಎಲ್ಲವ್ರು ವಾಸ ಅವರು? ತಹಸೀಲ್ದಾರ್ ಕೈಯಲ್ಲ ನೋಟಿಸ್ ಕೊಡಿಸ್ತೀಯಲ್ಲ ನಮಗೆಲ್ಲ ನೀನು, ನಿಮ್ಮ ಮಗಳು ಅಲ್ಲಿ ವಾಸ ಇಲ್ಲ, ಗೋಪಾಲಪುರದ ವಾಸ ಅವ್ರೆ ಅಂತ. ನೀವು ನಿಮ್ಮ ಮನೇಲಿ ಎಲ್ಲೂ ವಾಸ ಇದ್ದೀರಿ? ನೀವು ತುಮಕೂರಲ್ಲಿ ವಾಸ ಇರೋದು, ಶೇರಗೌಡನಪಾಳ್ಯದಾಗ ವಾಸ ಇದ್ದೀರಾ? ಇವೆಲ್ಲ ಮೋಸ ಅಲ್ವಾ ನಿಮ್ದೆಲ್ಲ? ನಾನು ಪಾಪ, ನಾನು ಭಾಳ ಪುಣ್ಯಾತ್ಮ, ಭಾಳ ನಿಯತ್ತಾಗಿರೋ ನಾನು. ಅದು 6 ಬಾರಿ MLA, 5 ಬಾರಿ MLA ಆಗಿದ್ದು, 6 ಬಾರಿ ತಿರ್ಗಿ ಮಗ್ಳಾಗ ಹೇಳ್ಕೊಟ್ರು 5 ಬಾರಿ ಅಂತಾನ. 6 ಬಾರಿ ಆಗಲ್ಲ, ಖಂಡಿತ ಆಗಲ್ಲ, ನಿಮ್ಮ ಮುಂದೆ ಹೇಳ್ತೀನಿ. ಇದು ಬಡಬಕ್ರ ಮನೆ, ನಮ್ಮ ಬಡವ್ರನ್ನ ಈ ಮನುಷ್ಯ ನನ್ನ ಮೇಲೆ, ನಾನು ಅವ್ರ ಮೇಲೆ ಫೈಟ್ ಮಾಡೋ ಶಕ್ತಿ ಐತೆ ಸರ್.